ಭಗವಂತ ಅಥವಾ ಒಂದು ಶಕ್ತಿ ಎಲ್ಲ ಕಡೆ ವ್ಯಾಪ್ತವಾಗಿದೆ, ಸರ್ವಸಮರ್ಥವಾಗಿದೆ, ಸರ್ವತಂತ್ರ ಸ್ವತಂತ್ರವಾಗಿದೆ. ಆದ್ರಿಂದ ಆ ಉನ್ನತ ಶಕ್ತಿಗೆ ತಲೆಬಾಗಿ ಬದುಕಬೇಕಾದ್ದು ನಮ್ಮ ಎಲ್ಲರ ಕರ್ತವ್ಯ ಅಂತ ಹೇಳುವಂಥ ಪ್ರಜ್ಞೆ ನಮ್ಮಲ್ಲಿ ಯಾವತ್ತೂ ಕೂಡ ಜಾಗೃತವಾಗಿದೆ. ಹಾಗಾಗಿ ಅಣುರೇಣು ತೃಣಕಾಷ್ಟಗಳಲ್ಲಿಯೂ ಕೂಡ ದೈವೀ ಸನ್ನಿಧಾನ ಇದೆ ಅಂತ ಹೇಳುವಂತಹ ನಂಬಿಕೆಯೊಂದಿಗೆ ಈ ನಾಡು ಬದುಕಿರೋದು. ಇದರ ಬಗ್ಗೆ ಒಂದು ಆಕ್ಷೇಪ ಮಾಡಿದಾಗ, ಜಡವಾದ ಕಂಬದಲ್ಲಿಯೂ ಕೂಡ ದೇವರಿದ್ದಾನ ಅಂತ ಪ್ರಹ್ಲಾದನ ಮುಂದೆ ಅವನ ತಂದೆ ಆಕ್ಷೇಪ ಮಾಡಿದಾಗ, ಕಂಬದಿಂದ ಭಗವಂತ ಮೂಡಿ ಬಂದು ಜಡ ಚೇತನ ಎಲ್ಲದರಲ್ಲಿಯೂ ಕೂಡ ತಾನು ತುಂಬಿದ್ದೇನೆ ಅಂತ ಜಗತ್ತಿಗೆ ತೋರಿಸಿಕೊಟ್ಟಿರತಕ್ಕಂತಹ ಭಾರತ ಭೂಮಿ ಇದು. ಹಾಗಾಗಿ ಎಲ್ಲ ಕಡೆ ಭಗವಂತನ ದೈವ ದೇವತೆಗಳ ಅಸ್ತಿತ್ವ ಇದೆ. ಹಾಗಿದ್ದ ಮೇಲೆ ಯಾವುದೋ ಒಂದು ಕಡೆ ಆ ದೇವತಾ ಶಕ್ತಿಯನ್ನು ನಂಬಿ ವಿಧಿವಿಧಾನಗಳನ್ನು ಮಾಡಿ ನಾವು ಅಲ್ಲಿ ಮಾತ್ರ ಭಕ್ತಿಯನ್ನು ಕೇಂದ್ರೀಕರಿಸಬೇಕು ಅಂತ ಹೇಳುವಂಥ ಪ್ರಶ್ನೆ ನಮ್ಮಲ್ಲಿರುವಂಥದ್ದು. ಯಾಕೆ ಅಲ್ಲಿಯೇ ದೇವತೆಗಳನ್ನು ಪ್ರತಿಷ್ಠೆ ಮಾಡಿ ಬ್ರಹ್ಮಕುಂಭಾಭಿಷೇಕ ಮಾಡಿ ನಾವು ಅಲ್ಲಿ ಶ್ರದ್ಧೆಯನ್ನು ಯಾಕೆ ಸಮರ್ಪಣೆ ಮಾಡಬೇಕು? ಎಲ್ಲ ಕಡೆ ಅಣುರೇಣು ತೃಣಕಾಷ್ಟಗಳಲ್ಲಿಯೂ ಕೂಡ ಭಗವಂತನ ಸನ್ನಿಧಾನ ಇದ್ದ ಮೇಲೆ ಮಣ್ಣು ಕಲ್ಲಿಗೂ ಯಾಕೆ ಬ್ರಹ್ಮಕಲಶ ಮಾಡಬಾರದು? ಎಲ್ಲಿ ಅಲ್ಲಿ ಮಾತ್ರ ಯಾಕೆ ಪ್ರತಿಷ್ಠೆಯ ಮೂಲಕ ದೇವರನ್ನು ಕಾಣಬೇಕು ಅಂತ ಹೇಳುವಂಥ ಪ್ರಶ್ನೆ ಬಂದಾಗ ನಮ್ಮ ಹಿರಿಯರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಜ್ವಾಲಾಮುಖ ಅಂತ ಹೇಳುವಂತಹ ಒಂದು ಅಗ್ನಿ, ಜ್ವಾಲಾಮುಖಿ ಎಂಬ ಅಗ್ನಿಯು ಎಲ್ಲ ಪರ್ವತಗಳ ಆಳದಲ್ಲಿ ತುಂಬಿರುತ್ತೆ. ಒಂದು ವೇಳೆ ಅದು ವ್ಯಗ್ರವಾದಾಗ ಅದು ಸ್ಫೋಟಗೊಂಡು ಒಂದಷ್ಟು ಕಡೆ ಹಬ್ಬಿ ಭಸ್ಮಗೊಳಿಸುತ್ತೆ. ಬಡವಾನಲ ಅಂತ ಹೇಳುವಂತಹ ಒಂದು ಅಗ್ನಿ ಸಮುದ್ರದ ಆಳದಲ್ಲಿ ತುಂಬಿರುತ್ತೆ. ಅದು ನೀರಿನ ಆಳದಲ್ಲಿಯೂ ಕೂಡ ಅಗ್ನಿ ಇದೆ. ಅದೇನಾದರೂ ವ್ಯಗ್ರವಾದ್ರೆ ಸುನಾಮಿಯಂತಹ ಒಂದು ಅನರ್ಥಗಳು ಪ್ರಪಂಚಕ್ಕೆ ನುಗ್ಗುತ್ತವೆ. ಆದ್ರಿಂದ ಅಗ್ನಿ ಎಂಬುದು ಎಲ್ಲ ಕಡೆ ಇದೆ. ಹಾಗೆ ಅಂತ ಎಲ್ಲ ಕಡೆ ಇರುವ ಅಗ್ನಿಯನ್ನು ಕಾಪಾಡಬೇಕು, ಅದಕ್ಕೆ ಬೇಕಾಗಿರತಕ್ಕಂಥ ಪ್ರತಿಷ್ಠಾಪನಾದಿಗಳನ್ನು ಮಾಡಬೇಕು, ಆ ಅಗ್ನಿಯನ್ನು ನಂದದ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳುವ ಹೊಣೆಗಾರಿಕೆ ನಮಗಿಲ್ಲ. ಆ ಅಗ್ನಿ ಸ್ವಯಂ ಸುರಕ್ಷಿತವಾಗಿರುವಂತಹ ತಾಕತ್ತು ಅಗ್ನಿಗಿದೆ. ಆದರೆ ಆ ಅಗ್ನಿಯ ಒಂದು ಭಾಗವನ್ನು ನಾವು ನಮಗೋಸ್ಕರ ಮನೆಗೆ ತಂದ್ರೆ ನಮ್ಮ ಮನೆ ಬೆಳಗಬೇಕು, ನಮಗೆ ಅಡುಗೆ ಮಾಡಬೇಕು, ನಮ್ಮ ಮನೆಗೆ ದೀಪ ಬೇಕು ಅಂತ ತಂದ್ರೆ ಆ ಕ್ಷಣದಿಂದ ನಮಗೆ ಹೊಣೆಗಾರಿಕೆ ಬರುತ್ತೆ. ಆ ಅಗ್ನಿ ಅಥವಾ ದೀಪ ಆರಿ ಹೋದ್ರೆ ಮನೆ ಕತ್ತಲಾಗತ್ತೆ, ದೀಪ ಜೋರಾಗಿ ವ್ಯಗ್ರವಾಗಿ ಉರಿದ್ರೆ ಮನೆ ಸುಟ್ಟು ಹೋಗುತ್ತೆ. ಅದು ಹೇಗೆ ಬೇಕೋ ಹಾಗೆ ಅದು ಉರಿಬೇಕು, ಅದು ಶಾಂತವಾಗಿರಬೇಕು, ಅದು ಬೆಳಗಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಅದನ್ನು ಕಾಪಾಡಿಕೊಳ್ಳುವಂಥ ಹೊಣೆಗಾರಿಕೆ ನಮ್ಮ ಮೇಲೆ ನಾವು ಹೊತ್ಕೊಳ್ತೇವೆ. ಹಾಗೇನೆ ಪ್ರಪಂಚದ ಎಲ್ಲ ಕಡೆ ಭಗವಂತನ ದೈವಿ ಶಕ್ತಿ ತುಂಬಿದ್ರೂ ಕೂಡ ಎಲ್ಲ ಕಡೆ ಕಲ್ಲು ಮಣ್ಣಿನಲ್ಲೂ ದೇವರಿದ್ದಾನೆ ಅಂತ ಹೇಳುವ ಕಾರಣಕ್ಕೆ ಅಲ್ಲೆಲ್ಲ ಬ್ರಹ್ಮಕಲಶ ಮಾಡಬೇಕು, ಪ್ರತಿಷ್ಠೆ ಮಾಡಬೇಕು ಅಂತ ಏನೂ ಇಲ್ಲ. ಎಲ್ಲ ಕಡೆ ತುಂಬಿದ ದೇವತೆಗಳಿಗೆ ಸ್ವಯಂ ತನ್ನ ಅಸ್ತಿತ್ವವನ್ನು ಸ್ಥಾಪಿಸಿಕೊಳ್ಳುವ ಸಾಮರ್ಥ್ಯ ಇದೆ. ಆದರೆ ಆ ಶಕ್ತಿಯ ಭಾಗವನ್ನು ನಾವೇನಾದರೂ ನಮ್ಮ ಉದ್ಧಾರಕ್ಕೋಸ್ಕರ ಒಂದು ಕಡೆ ತಂದು ಪ್ರತಿಷ್ಠೆ ಮಾಡಿದ ಮೇಲೆ ಆ ಶಕ್ತಿಯನ್ನು ಕಾಪಾಡಿಕೊಳ್ಳುವ ಹೊಣೆಗಾರಿಕೆ ನಮಗಿದೆ. ಅಗಸ್ತ್ಯಾದಿ ಅನೇಕ ಮುನಿಗಳು ಈ ಪ್ರಪಂಚದಲ್ಲಿ ಓಡಾಡ್ತಾ ಯಾವುದೋ ಒಂದು ಸ್ಥಳದಲ್ಲಿ ತಾವು ಶಾಂತಚಿತ್ತರಾಗಿ ಕೂತಾಗ ಇಲ್ಲಿಯ ಮಂದಿಗೆ ಈ ದೇವತೆಯ ಅನುಗ್ರಹ ಆಗುತ್ತೆ ಅಂತ ಅನಿಸಿಕೊಂಡಾಗ ಭಗವಂತನ ಆ ರೂಪವನ್ನು, ಅದರ ರುದ್ರರೂಪ ಇರ್ಬೋದು, ದುರ್ಗಾ ರೂಪ ಇರ್ಬೋದು, ವಿಷ್ಣುವಿನ ರೂಪ ಇರ್ಬೋದು, ಆ ರೂಪವನ್ನು ಪ್ರತಿಷ್ಠೆ ಮಾಡಿ ಮುಂದೆ ಹೋಗ್ತಾರೆ. ಊರಿನ ಶ್ರೇಯಸ್ಸಿಗೋಸ್ಕರ ಪ್ರತಿಷ್ಠೆ ಮಾಡಿದ ಆ ಶಕ್ತಿಯ ನಂಬಿಕೆ ನಮ್ಮಲ್ಲಿ ಇದ್ದ ಮೇಲೆ, ನಮಗೋಸ್ಕರ ಆ ಶಕ್ತಿಯನ್ನು ನಮ್ಮ ಹಿರಿಯರು ತಂದಿಟ್ಟಿದ್ದಾರೆ ಅಂತ ಆದ ಮೇಲೆ ಅವತ್ತಿನಿಂದ ಆ ಶಕ್ತಿಯನ್ನು ಕಾಪಾಡಿಕೊಳ್ಳಬೇಕಾದ ಹೊಣೆಗಾರಿಕೆ ನಮ್ಮ ಮೇಲೆ ಇದೆ. ಆ ಶಕ್ತಿ ಏನಾದರೂ ಕುಂದಿ ಹೋದರೆ ಊರಿಗೆ ಕತ್ತಲಾಗಬಹುದು. ಶಕ್ತಿ ಏನಾದರೂ ಆಕ್ರೋಶಗೊಂಡ್ರೆ ಊರು ಸುಟ್ಟು ಹೋಗ್ಬೋದು. ಶಕ್ತಿಯನ್ನು ಅದರಂತೆ ಕಾಪಾಡಿಕೊಳ್ಬೇಕಾದ ಹೊಣೆಗಾರಿಕೆ ನಮಗೆ ಇರೋದ್ರಿಂದ ನಾವು ಆ ಶಕ್ತಿಯನ್ನು ನಂದದಂತೆ ಕಾಪಾಡಬೇಕಾಗತ್ತೆ. ಒಂದು ದೀಪ ಹಚ್ಚಿದ್ದೇವೆ ನಾವು, ಆ ದೀಪ ಬೆಳಗುತ್ತಾ ಇದೆ, ಬತ್ತಿಯೇ ಸುಟ್ಟು ಹೋದರೆ ಮತ್ತೆ ದೀಪ ಉರಿಯೋದಿಲ್ಲ. ಅದಕ್ಕೆ ತುಂಬಿಸಿದ ತೈಲ ಖಾಲಿ ಆಗ್ಬಿಟ್ರೆ ದೀಪ ಉರಿಯೋದಿಲ್ಲ. ಹಾಗಾದ್ರೆ ಆ ಬತ್ತಿಯ ತುದಿಯಲ್ಲಿ ಕರಿ ಕಟ್ಟಿಬಿಟ್ರೆ ದೀಪ ಶಾಂತವಾಗತ್ತೆ. ಹಾಗಾದ್ರೆ ಕಾಲ ಕಾಲಕ್ಕೆ ಏನು ಬೇಕೋ ಅದನ್ನು ಮಾಡಬೇಕು. ಅದರಲ್ಲಿ ತುಂಬಿದ ಎಣ್ಣೆ ಖಾಲಿ ಆದರೆ ಮತ್ತೆ ತೈಲವನ್ನು ಪೂರ್ಣ ಮಾಡಬೇಕು. ಅಕಸ್ಮಾತ್ ಏನಾದರೂ ಬತ್ತಿ ಸುಟ್ಟೇ ಹೋದರೆ ಹೊಸತ್ತಾಗಿ ಬೇರೆ ಬತ್ತಿಯನ್ನು ನಾವು ಅದಕ್ಕೆ ಅಂಟಿಸಬೇಕು. ಮೇಲೆ ಕರಿ ಕಟ್ಟಿದ್ದಷ್ಟೇ ಆದರೆ ಕರಿ ತೆಗೆದು ಬಿಟ್ಟರೆ ಆಯಿತು, ದೀಪ ಮತ್ತೆ ಹಚ್ಚಿದಾಗ ಅದು ಉರಿಯುತ್ತೆ. ಹಾಗೆ ಈ ಸ್ಥಳದಲ್ಲಿಯೂ ಕೂಡ ಯಾವುದೋ ನಮ್ಮ ಹಿರಿಯರು ಈ ಸ್ಥಳೀಯ ಮಂದಿಗೆ, ಈ ಊರಿನ ಮಂದಿಗೆ, ಈ ಮಾಗಣೆಯವರಿಗೆ ಅತ್ಯನುಗ್ರಹ ಆಗಬೇಕು ಅಂತ ಹೇಳುವ ಉದ್ದೇಶದಿಂದ ಒಂದು ದಿವ್ಯವಾಗಿರತಕ್ಕಂತಹ ಭದ್ರ ಮಹಾಕಾಳಿ ಮತ್ತು ಪರಿವಾರ ದೈವಗಳನ್ನು ಸ್ಥಾಪನೆ ಮಾಡಿ ಬಿಟ್ಟು ಹೋಗಿದ್ರು. ಆದರೆ ಕಾಲವಶಾತ್ ಪ್ರತಿಯೊಂದು ಶಕ್ತಿಯಲ್ಲಿಯೂ ಕೂಡ ಅನೇಕ ಕಾರಣಗಳಿಂದ ನ್ಯೂನತೆ ಉಂಟಾದಾಗ ಮತ್ತೆ ಆ ಶಕ್ತಿಯನ್ನು ಜಾಗೃತಗೊಳಿಸದೇ ಇದ್ರೆ ನಮ್ಮ ಬದುಕು ಕತ್ತಲಾಗುತ್ತೆ ಎಂಬ ಕಾರಣಕ್ಕೆ ಆ ಶಕ್ತಿ ಎಂಬ ನಂದಾದೀಪವನ್ನು ನಾವು ಮತ್ತೆ ಬೆಳಗಿಸಬೇಕು. ಎಣ್ಣೆ ಖಾಲಿಯಾದಾಗ ಎಣ್ಣೆ ತುಂಬಿಸುವಂತೆ ಪೂಜಾದಿಗಳೇನಾದರೂ ವ್ಯತ್ಯಾಸ ಆದರೆ ಪೂಜಾದಿಗಳನ್ನು ಪರಿಷ್ಕಾರ ಮಾಡಿ ಮತ್ತೆ ಪೂಜೆ ಶುರು ಮಾಡಬೇಕು. ಬತ್ತಿಯಲ್ಲಿ ಕರಿಕಟ್ಟಿದ ಹಾಗೆ ಏನಾದರೂ ಕಶ್ಮಲಗಳು ದೇವತಾ ಸನ್ನಿಧಾನದಲ್ಲಿ ಉಂಟಾದರೆ ಕಶ್ಮಲವನ್ನು ದೂರೀಕರಿಸಬೇಕು. ಒಂದು ವೇಳೆ ಬತ್ತಿಯೇ ಸುಟ್ಟು ಹೋದ ಹಾಗೆ ದೇವರ ಬಿಂಬವೇ ಏನಾದರೂ ಒಂದು ಸ್ವಲ್ಪ ನ್ಯೂನವಾಗಿ ಬಿಟ್ಟರೆ, ಒಡಕು ಬಂದು ಬಿಟ್ಟರೆ ಬಿಂಬವನ್ನೇ ಬದಲಾವಣೆ ಮಾಡಬೇಕು. ಇದು ಶಾಸ್ತ್ರೀಯವಾಗಿರತಕ್ಕಂಥ ವಿಧಿ. ಇಲ್ಲಿ ಅನಾದಿ ಕಾಲದಿಂದ ಇರತಕ್ಕಂತಹ ಭದ್ರ ಮಹಾಕಾಳಿಯ ಪ್ರತೀಕ, ಅದರಲ್ಲಿ ಒಂದಷ್ಟು ವ್ಯತ್ಯಾಸಗಳು ಬಂದಾಗ ಮತ್ತೆ ನೂತನ ಬಿಂಬದ ಮೂಲಕ ಭದ್ರ ಮಹಾಕಾಳಿಯನ್ನು ಪ್ರತಿಷ್ಠೆ ಮಾಡಿ ಬ್ರಹ್ಮಕುಂಭಾಭಿಷೇಕ ಮಾಡಿ ಮತ್ತೆ ಆ ಶಕ್ತಿಯನ್ನು ನಾವು ಪುನರುತ್ಪಾದನೆ ಮಾಡಿ ಪುನರುತ್ಥಾನ ಮಾಡಿ ಶಕ್ತಿಯ ಅನುಭವವನ್ನು ನಾವೆಲ್ಲ ಪಡಿಬೇಕು ಅಂತ ಹೇಳುವಂಥ ಒಂದು ಗುರುತರವಾದ ಉದ್ದೇಶ ಇಟ್ಟುಕೊಂಡು ಅಸಾಧ್ಯವಾದದ್ದನ್ನು ಸಾಧ್ಯವನ್ನಾಗಿ ಮಾಡಲಿಕ್ಕೆ ಆ ದೇವಿ ನಮಗೆ ಸಮರ್ಥೆ ಕೊಟ್ಟಿದ್ದಾಳೆ ಅಂತ ಹೇಳುವಂಥ ಬಲವತ್ತರವಾದ ನಂಬಿಕೆಯ ಫಲವಾಗಿ ಇವತ್ತು ರಕ್ತಚಂದನದ ದಾರು ವೃಕ್ಷದ ಮೂಲಕ ಒಂದು ಸುಂದರವಾದ ಭದ್ರ ಮಹಾಕಾಳಿಯ ಪ್ರತಿಮೆ ನಿರ್ಮಾಣವಾಗಿ ಅತ್ಯಂತ ಮೇಧಾವಿಗಳಾದ ಶಾಸ್ತ್ರೀಯವಾಗಿ ಎಲ್ಲವನ್ನೂ ಕೂಡ ಬಲ್ಲವರಾಗಿರತಕ್ಕಂತಹ ಸೋಮಯಾಜಿಗಳ ನೇತೃತ್ವದಲ್ಲಿ ಮೂರು ದಿನಗಳಿಂದ ಆಗಿರತಕ್ಕಂತಹ ಪ್ರತಿಷ್ಠಾ ವಿಧಿ ಇವತ್ತು ಪೂರ್ಣಗೊಳ್ಳುವಂತಹ ಸಂದರ್ಭದಲ್ಲಿ ನಾವಿಲ್ಲಿ ಸೇರಿದ್ದೇವೆ. ಗೋಪಾಲ ಪೂಜಾರಿಯವರು ನಮಗೆ ತುಂಬಾ ಆಪ್ತರು. ಈ ಆಸುಪಾಸಿನಲ್ಲಿ ಏನೇ ಕಾರ್ಯಕ್ರಮ ಆದರೂ ಕೂಡ ನಾನು ಬರಲೇಬೇಕು ಅಂತ ಹೇಳುವಂತಹ ಒಂದು ಪ್ರೀತಿಯ ಅವರ ಆಹ್ವಾನ ನನಗೆ ಯಾವತ್ತೂ ಇರುತ್ತೆ. ಆದ್ರಿಂದ ಈ ಜಾಗಕ್ಕೆ ನಾನು ಮೂರನೇ ಸ್ಥಳ ಬರುವುದು ಸ್ಥಳ ಬರುವುದು ಅಂತ ಹೇಳುವುದು ನನಗೆ ತುಂಬಾ ಸಂತೋಷವನ್ನು ಕೊಟ್ಟಿರತಕ್ಕಂಥ ಸಂಗತಿ. ರಕ್ತಚಂದನದ ವಿಗ್ರಹ, ದಾರು ವಿಗ್ರಹ ಎಲ್ಲ ಕಡೆ ಇರುವುದಿಲ್ಲ. ಕೆಲವು ಕಡೆ ಮೃಣ್ಮಯವಾದ ವಿಗ್ರಹ ಇರುತ್ತೆ, ಅದಕ್ಕೆ ಅಭಿಷೇಕ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಕರಗಿ ಹೋಗುತ್ತೆ. ದಾರು ವಿಗ್ರಹ ಇದ್ರೂ ಕೂಡ ಪ್ರತಿನಿತ್ಯ ಅಭಿಷೇಕ ಮಾಡೋದಿಲ್ಲ, ಸಾಂದರ್ಭಿಕವಾಗಿ ಮಾಡ್ತಾರೆ. ಲೋಹ ಮತ್ತು ಶಿಲಾಮಯವಾದ ವಿಗ್ರಹ ಇದ್ರೆ ಅದಕ್ಕೆ ನಿತ್ಯವೂ ಅಭಿಷೇಕ ಮಾಡುವಂತ ಕ್ರಮ ಇದೆ. ಕೊಳಲಿಯಂತಹ ಕಡೆಯಲ್ಲಿ ಈ ರೀತಿಯ ವಿಗ್ರಹವನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಆದರೆ ರಕ್ತಚಂದನ ಅಂತ ಹೇಳುವುದು ಅತ್ಯಂತ ದುರ್ಲಭವಾದ ಮರ, ಅದು ಸಿಗೋದೇ ಬಹಳ ಬಹಳ ತ್ರಾಸ ಅದಕ್ಕೆ ಪಡೆಯುವುದು. ಅದನ್ನು ಅತ್ಯಂತ ಬೆಲೆ ಬಾಳುವಂತಹ ಮರ, ದೇವಿಗೆ ಅತ್ಯಂತ ಇಷ್ಟವಾದ ಮರ ಅದು. ಹಾಗಾಗಿ ರಕ್ತಚಂದನದ ಅತಿ ಸಣ್ಣ ವಿಗ್ರಹಗಳು ಒಂದಷ್ಟು ಕಡೆ ನಾವು ಕಾಣಲಿಕ್ಕೆ ಸಿಗುತ್ತೆ. ಆದರೆ ಇಂತಹ ಬೃಹದಾಕಾರದ ಒಂದು ರಕ್ತಚಂದನದ ದಿವ್ಯವಾಗಿರತಕ್ಕಂತಹ ಶೋಭನವಾಗಿರತಕ್ಕಂತಹ ವಿಗ್ರಹವನ್ನು ನಾವು ನೋಡ್ಲಿಕ್ಕೆ ತುಂಬಾ ಕಷ್ಟವಾಗುತ್ತೆ. ಅಂತಹ ಅದ್ಭುತವಾದ ವಿಗ್ರಹವನ್ನು ಪಡೆದಿರುವಂತಹ ನೀವು ಧನ್ಯರು. ಆ ಮರವನ್ನು ಕೊಟ್ಟ ಅಧಿಕಾರಿಗಳು ವೇದಿಕೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತುಂಬಾ ಸಂತೋಷ ಆಗುತ್ತೆ. ಗೋಪಾಲ ಪೂಜಾರಿ ಅವರು ಈ ಮೂರು ಮನೆತನದವರು ಮತ್ತೆ ಈ ಊರಿನ ಎಲ್ಲ ಗಣ್ಯರು ಕೂಡ ಎಂಥ ಛಲಗಾರರು ಅಂತ ಹೇಳಿದ್ರೆ, ಒಂದು ಪ್ರಶ್ನೆಯಲ್ಲಿ ಚಿಂತನೆಯಲ್ಲಿ ಕಂಡು ಬಿಟ್ಟಿದೆ ಅಂತ ಹೇಳಿದ್ರೆ ಅದನ್ನು ಮಾಡಲೇಬೇಕು ಅಂತ ಹೇಳುವಂತ ಒಂದು ದೊಡ್ಡ ಹಠ ಸಾಧನೆಯ ಮೂಲಕ ದೈವಿ ಶಕ್ತಿಯಲ್ಲಿ ಯಾವುದೇ ಲೋಪದೋಷವಾಗದಂತೆ ದೈವಿ ಶಕ್ತಿಯ ಪೂರ್ಣಾನುಗ್ರಹಕ್ಕೆ ನಾವು ಯಾವತ್ತೂ ಭಾಜನರಾಗಬೇಕು ಅಂತ ಹೇಳುವಂತಹ ಒಂದು ತುಂಬಾ ಒಳ್ಳೆಯ ಛಲದ ಫಲವಾಗಿ ಇವತ್ತು ನಾವು ಇಂತಹ ಸುಂದರವಾದ ವಿಗ್ರಹವನ್ನು ಕಾಣಲಿಕ್ಕಾಯಿತು. ಲಕ್ಷ್ಮೀನಾರಾಯಣಾಚಾರ್ಯರು ಅನೇಕ ರಥಗಳನ್ನು ಮತ್ತು ಅಯೋಧ್ಯೆಗೂ ಕೂಡ ರಥಗಳನ್ನು ನಿರ್ಮಾಣ ಮಾಡುವಲ್ಲಿ ನಿಸ್ಸೀಮರು. ಸುಬ್ರಹ್ಮಣ್ಯದ ನಮ್ಮ ಊರಿನ ರಥವು ಕೂಡ ಅವರ ಹಸ್ತದಿಂದಲೇ ನಿರ್ಮಾಣವಾದದ್ದು. ಅವರು ಮತ್ತು ಅವರ ನಿರ್ದೇಶನದಲ್ಲಿ ಅವರ ಮಕ್ಕಳಾದ ರಾಜಗೋಪಾಲ ಅವರು ತುಂಬಾ ದೀರ್ಘಕಾಲವನ್ನು ತೆಗೆದುಕೊಳ್ಳದೆ ನಿಯತ ನಿಯತವಾದ ಕಾಲದಲ್ಲಿ ತುಂಬ ಸುಂದರವಾಗಿರತಕ್ಕಂತಹ ವಿಗ್ರಹವನ್ನು ರಚನೆ ಮಾಡಿ ಅದರ ಮುಂದೆ ಹೋಗಿ ನಿಂತರೆ ಕಣ್ಣು ತುಂಬಿ ಬರುವಂತಹ ರೀತಿಯ ಸುಂದರವಾಗಿರತಕ್ಕಂತಹ ಆ ಬಿಂಬವನ್ನು ನೋಡಲಿಕ್ಕೆ ಸಂತೋಷ ಪಡ್ತೇವೆ. ಆ ಬಿಂಬದಲ್ಲಿ ಸೌಂದರ್ಯ ಇದ್ದಾಗಲೇ ಒಂದಷ್ಟು ಸಾನ್ನಿಧ್ಯ ಸಿದ್ಧಿ ಆದರೆ ದೈವಿ ವಿಧಿಗಳ ಮೂಲಕ, ಧಾರ್ಮಿಕ ವಿಧಿಗಳ ಮೂಲಕ ಈಗಾಗಲೇ ಸೋಮಯಾಜಿಗಳು ಅತ್ಯಂತ ಸುಂದರವಾದ ರೀತಿಯಲ್ಲಿ ಮಾತನಾಡ್ತಾ ವೇದ ಮಂತ್ರಗಳಿರುವಂತಹ ಅದ್ಭುತವಾದ ಶಕ್ತಿ, ಉಚ್ಚಾರಣೆ ಮಾಡುವಾಗ ಉಂಟಾಗುವಂತಹ ದಿವ್ಯವಾದ ಸ್ಪಂದನಗಳು, ಆ ಮೂಲಕ ವಾತಾವರಣದಲ್ಲಿ ಉಂಟಾಗುವ ಶಕ್ತಿ, ಅದನ್ನು ಬಿಂಬದಲ್ಲಿ ಆವಾಹನೆ ಮಾಡುವುದರ ಮೂಲಕ ಈ ವಾತಾವರಣಕ್ಕೆ ಬಂದು ಯಾರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೋ ಅಲ್ಲಿ ದಿವ್ಯವಾದ ಶಕ್ತಿಯ ಅನುಗ್ರಹ ಅವರೇ ಅನುಭವಕ್ಕೆ ಬರಬೇಕು. ಆ ಅನುಭವದ ಮೂಲಕ ಅವರು ತನ್ನ ಜೀವನವನ್ನು ಪಾವನಗೊಳಿಸಬೇಕು ಅಂತ ಹೇಳುವಂಥ ಉದ್ದೇಶ ಇಟ್ಟುಕೊಂಡು ಕಟ್ಟುಬೆಲ್ತಿಯೂರಿನ ಈ ಸುಂದರವಾದ ಸ್ಥಳದಲ್ಲಿ ಅತ್ಯಂತ ಪ್ರಾಚೀನವಾಗಿರತಕ್ಕಂತಹ ಈ ನಂಬಿಕೆಯ ಶ್ರದ್ಧಾ ಕೇಂದ್ರದಲ್ಲಿ ಸುಂದರವಾಗಿರತಕ್ಕಂಥ ವಿಗ್ರಹದ ಪ್ರತಿಷ್ಠೆ ನಡೆದಿದೆ. ವಿಧಿವಿಧಾನಗಳು ನಡೆದಿದ್ದಾವೆ. ಅದಕ್ಕೆ ಪೂಜೆ ಮಾಡಲಿಕ್ಕೋಸ್ಕರ ನಿಯತವಾಗಿರತಕ್ಕಂಥ ವ್ಯಕ್ತಿಗಳಿದ್ದಾರೆ. ಅದರ ಜೊತೆಗೆ ಕಾಲಕಾಲಕ್ಕೆ ಬೇಕಾಗಿರತಕ್ಕಂಥ ನಡಾವಳಿಗೋಸ್ಕರ ಪಾತ್ರಿಗಳಿದ್ದಾರೆ, ಚಾಕರಿ ಮಾಡತಕ್ಕಂಥ ಮಂದಿಗಳಿದ್ದಾರೆ. ಇವರೆಲ್ಲರ ಸಹಯೋಗದಲ್ಲಿ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಮಾಡಿರ್ತಕ್ಕಂಥ ಈ ಕರ್ಮದ ಫಲವಾಗಿ ನಮ್ಮ ಎಲ್ಲ ಭಗವದ್ ಭಕ್ತರಿಗೂ ಕೂಡ ಇದೇ ಊರಲ್ಲಿ ಇರಲಿ, ಇಲ್ಲಿಂದ ಪರ ಊರಿಗೆ ಪರದೇಶಕ್ಕೆ ಹೋಗಿರಲಿ, ಅವರೆಲ್ಲರೂ ಕೂಡ ಹೇಗೆ ಒಂದು ಗೂಟಕ್ಕೆ ಹಾಕಿದ ಕಟ್ಟಿದ ಹಗ್ಗದ ಮೂಲಕ ಒಂದು ಹಸು ಅದು ದೀರ್ಘವಾಗಿ ಇಡೀ ಗದ್ದೆಯನ್ನೆಲ್ಲ ಚಲನೆ ಮಾಡಿ ಆ ಹೊಟ್ಟೆ ತುಂಬಿದ ಮೇಲೆ ಗದ್ದೆಯ ಹುಲ್ಲನ್ನೆಲ್ಲ ಮೇದ ಮೇಲೆ ಗದ್ದೆಯ ಬುಡದಲ್ಲಿರ್ತಕ್ಕಂಥ ಆ ಗೂಟಕ್ಕೆ ಬಂದು ಹೇಗೆ ಮಲ್ಕೊಳ್ಳುತ್ತೋ ಹಾಗೆ ಈ ಊರಿಂದ ಬೇರೆ ಊರಿಗೆ ಹೋದರೂ ಕೂಡ ಅವರ ಈ ಜೀವನಾಧಾರವಾದ ಗೂಟ ಅಂದ್ರೆ ನಂಬಿದ ಈ ದೇವತಾ ಸ್ಥಾನ, ದೈವಿ ಸ್ಥಾನ, ಇಲ್ಲಿಗೆ ಸಮರ್ಪಣೆ ಮಾಡಿದರೆ ಅವರ ಸಂತೋಷ ಮಹತ್ತರವಾದ ಸಂತೋಷ. ಹಾಗಾಗಿ ದೂರದ ಮುಂಬೈಯಲ್ಲಿರ್ಬೋದು, ದೂರದ ವಿದೇಶದಲ್ಲಿರ್ಬೋದು, ಅಥವಾ ಇಲ್ಲಿಯೇ ಇರ್ಬೋದು, ಬೆಂಗಳೂರಿನಲ್ಲಿರ್ಬೋದು, ಇಲ್ಲಿಂದ ಹೊರಟಿರತಕ್ಕಂಥ ಅನೇಕ ಮಂದಿ ತಮ್ಮ ಭಕ್ತಿಭಾವದ ಕಾಣಿಕೆಯನ್ನು ಇಲ್ಲಿಗೆ ಸಮರ್ಪಣೆ ಮಾಡಿ ಉದಾರವಾದ ಕಾಣಿಕೆಯ ಮೂಲಕ ಎಲ್ಲ ಕಾರ್ಯಕ್ರಮವನ್ನು ಸುಂದರವಾಗಿ ನಡೆಸಿಕೊಟ್ಟಿದ್ದಾರೆ. ಜೀವನೋಪಾಯಕ್ಕೋಸ್ಕರ ಹಸು ಹೇಗೆ ಹುಲ್ಲು ಮೇಯಲಿಕ್ಕೋಸ್ಕರ ಗೂಟದಿಂದ ಹಗ್ಗ ಇರುವಷ್ಟು ದೂರ ಚಲಿಸುತ್ತೋ, ಈ ಜೀವನಾಧಾರ ಸ್ತಂಭದಿಂದ, ಈ ದೇವತಾ ಸ್ಥಾನದಿಂದ ಅತಿ ದೂರಕ್ಕೆ ಚಲಿಸಿದ ಎಲ್ಲ ಮಂದಿಯೂ ಕೂಡ ಮತ್ತೆ ಗೂಟದ ಬುಡಕ್ಕೆ ಬಂದು ಹಸು ಮಲಗುವಂತೆ ಈ ಜಾಗಕ್ಕೆ ಬಂದು ಅವರು ಮನಸ್ಸಿಗೆ ಸಮಾಧಾನವನ್ನು ಪಡಿತಾರೆ. ಆದ್ರಿಂದ ಎಲ್ಲ ಭಗವದ್ ಭಕ್ತರು, ಇದಕ್ಕೆ ಸಂಬಂಧಪಟ್ಟವರು ಅಥವಾ ಸಂಬಂಧ ಪಡದೇ ಇದ್ದರೂ ಕೂಡ ಗೋಪಾಲ ಪೂಜಾರಿ ಅಂತಹ ಇಲ್ಲಿಯ ಮಂದಿಯ ಅಭಿಮಾನ ಇಟ್ಕೊಂಡವರೆಲ್ಲ ತುಂಬಾ ಉದಾತ್ತವಾದ ದೇಣಿಗೆಯನ್ನು ಕೊಟ್ಟು ಶ್ರಮವನ್ನು ದಾನ ಮಾಡುವುದರ ಮೂಲಕ ಈ ಸುಂದರವಾದ ಸ್ಥಾನವನ್ನು ನಿರ್ಮಾಣ ಮಾಡಿ ಪ್ರತಿಷ್ಠಾ ವಿಧಿವಿಧಾನಗಳನ್ನು ಮಾಡಿ ತುಂಬಾ ವಿಶಿಷ್ಟವಾದ ಕೆಲಸವನ್ನು ಮಾಡಿ ನೀವೆಲ್ಲ ಪುಣ್ಯಭಾಜನರಾಗಿದ್ದೀರಿ. ನೀವಷ್ಟೇ ಅಲ್ಲ, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳ ಕಾಲಕ್ಕೂ ಕೂಡ ಇದೇನು ಹಾಳಾಗುವುದಿಲ್ಲ, ಅತ್ಯಂತ ಸುಂದರವಾಗಿರುತ್ತೆ. ಇವೆಲ್ಲ ಸಾಂದರ್ಭಿಕವಾಗಿ ಬರುವಾಗ ನಿಮ್ಮ ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಮೊಮ್ಮ ಮರಿಮಕ್ಕಳನ್ನೆಲ್ಲ ಕರ್ಕೊಂಡು ಬನ್ನಿ. ನಮ್ಮ ಹಿರಿಯರು ಪೂಜೆ ಮಾಡಿರತಕ್ಕಂತಹ ಈ ಸ್ಥಾನ ನಮಗೆಲ್ಲ ಭದ್ರವನ್ನು ಆ ಮಹಾಕಾಳಿ ಕೊಡ್ತಾರೆ, ಮಂಗಲವನ್ನು ಕೊಡ್ತಾಳೆ, ಸುಭದ್ರತೆಯನ್ನು ಕೊಡ್ತಾಳೆ ಅಂತ ಹೇಳುವಂತಹ ನಂಬಿಕೆಯನ್ನು ಮಕ್ಕಳಲ್ಲಿ ಉತ್ಪಾದನೆ ಮಾಡಿ ಮುಂದಿನ ಪರಂಪರೆ ಅದು ನಮ್ಮ ಧರ್ಮ ಸಂಸ್ಕೃತಿಯೊಟ್ಟಿಗೆ ಉಳಿಬೇಕಷ್ಟೇ ಹೊರತು ಯಾವುದೋ ಸಾಮಾಜಿಕ ಸಾಮಾಜಿಕ ಜಾಲತಾಣದ ಆಕರ್ಷಣೆಗೆ ಬಲಿಯಾಗಿ ಮತಾಂತರವನ್ನು ಅಥವಾ ಇನ್ಯಾವುದೋ ಒಂದು ವ್ಯಕ್ತಿಗಳ ಆಕರ್ಷಣೆಗೆ ಒಳಗಾಗಿ ನಮ್ಮ ಧರ್ಮ ಸಂಸ್ಕೃತಿಯನ್ನು ಬಿಡುವಂತಹ ಸಂದರ್ಭಗಳು ಬರಬಾರ್ದು ಅಂತಾದ್ರೆ ಇಂತಹ ಶ್ರದ್ಧಾ ಕೇಂದ್ರಗಳ ಮೇಲೆ ಶ್ರದ್ಧೆಯನ್ನು ನೀವಷ್ಟೇ ಇಟ್ಟುಕೊಳ್ಳದೆ ನಿಮ್ಮ ಪರಂಪರೆಗೆ ಅದನ್ನು ಹರಿಸಿ ಆ ಮೂಲಕ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಇದಕ್ಕೆ ಸಂಘರ್ಷ ಆಗುವಂತಹ ವಾತಾವರಣ ಉಂಟಾಗದ ರೀತಿಯಲ್ಲಿ ನಮ್ಮ ನಂಬಿಕೆಯನ್ನು ಕಾಪಾಡಿಕೊಳ್ಳುವಂತಹ ಸಂದರ್ಭಗಳು ಶಾಶ್ವತವಾಗಿರಲಿ ಅಂತ ಹೇಳ್ತಾ, ಇಂತಹ ಸುಂದರವಾದ ಈ ಸಂದರ್ಭದಲ್ಲಿ ಗೋಪಾಲ ಪೂಜಾರಿಯವರು ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಮಂದಿಯು ಕೂಡ ಪ್ರೀತಿಯಿಂದ ಕರೆದಿದ್ದೀರಾ. ನಿಮ್ಮ ಜೊತೆಗೆ ಒಂದಷ್ಟು ಕಾಲ ಇರಲಿಕ್ಕೆ ಸಂತೋಷ ಆಯಿತು. ನಿಮ್ಗೆಲ್ರಿಗೂ ಕೂಡ ನಂಬಿದ ಈ ಶಕ್ತಿಯ ಪರಮಾನುಗ್ರಹ ಇರಲಿ ಅಂತ ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.